ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ವರ್ಗ ಸಮೀಕರಣದ ಅನ್ವಯಿಕ ಪ್ರಶ್ನೆಗಳನ್ನು ತಗೊಂಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ನಾನು ತಗೊಂಡಿದ್ದೀನಿ. ಸಂಖ್ಯೆಯ ನಾಲ್ಕರಷ್ಟನ್ನು ಸಂಖ್ಯೆಯ ವರ್ಗದ ಮೂರರಷ್ಟರಿಂದ ಕಳೆದಾಗ ಹದಿನೈದು ಬಂದರೆ ಆ ಸಂಖ್ಯೆಯನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದೇನೆ. ಇಲ್ಲಿ ಮೊದಲನೇದಾಗಿ ನಾವು ತಗೋಬೇಕಾಗಿರ್ತಕ್ಕಂಥದ್ದು ಸಂಖ್ಯೆ ಯಾವುದು ಅಂತಂದೇಳಿ. ಹಾಗಾಗಿ ಸಂಖ್ಯೆಯನ್ನು ಸಂಖ್ಯೆಯು ಎಕ್ಸ್ ಆಗಿರಲಿ. ಹಾಗೆಯೇ ಪ್ರಶ್ನೆ ಪ್ರಕಾರ ತಗೊಳ್ಳೋದಾದರೆ, ಪ್ರಶ್ನೆಯ ಪ್ರಕಾರ ಸಂಖ್ಯೆಯ ನಾಲ್ಕರಷ್ಟನ್ನು ಸಂಖ್ಯೆಯ ವರ್ಗದ, ಸಂಖ್ಯೆ ಅಂದರೆ ಯಾವುದು? ಎಕ್ಸು, ಎಕ್ಸಿನ ವರ್ಗ, ವರ್ಗದ ಮೂರರಷ್ಟರಿಂದ ಈ ಮೂರು ಎಕ್ಸ್ ಸ್ಕ್ವೇರ್ ಸಂಖ್ಯೆಯ ನಾಲ್ಕರಷ್ಟು ಅಂದರೆ ಎಕ್ಸು, ಹಾಗೆಯೇ ನಾಲ್ಕರಷ್ಟನ್ನು ತಗೊಂಡ್ರೆ ಸಂಖ್ಯೆಯ ನಾಲ್ಕರಷ್ಟನ್ನು ಸಂಖ್ಯೆಯ ವರ್ಗದ ಮೂರರಷ್ಟರಿಂದ ಕಳೆದಾಗ ಮೈನಸ್ is equal to ಉತ್ತರ ಎಷ್ಟು ಬರುತ್ತೆ? ಹದಿನೈದು. ಹಾಗಾಗಿ ಇದನ್ನು ನಾವು ವರ್ಗ ಸಮೀಕರಣದ ಆದರ್ಶ ರೂಪಕ್ಕೆ ತಗೊಂಡ್ರೆ ಮೂರು ಎಕ್ಸ್ ಸ್ಕ್ವಯರ್ ಮೈನಸ್ ನಾಲ್ಕು ಎಕ್ಸ್ ಮೈನಸ್ ಹದಿನೈದು is equal to zero ಆಯಿತು. ಅಲ್ಲಿಗೆ ಎ ಬೆಲೆ ಮೂರು, ಬಿ ಬೆಲೆ ನಾಲ್ಕು. ನಾನು ಚಿಹ್ನೆ ಏನು ತೊಗೊಂಡಿಲ್ಲ, ನೇರವಾಗಿ ತೊಗೊಂಡಿದ್ದೀನಿ. ಎ ಇಂಟು ಸಿ ಹದಿನೈದು ಮೂರಲೆ ಹದಿನೈದು ಇಂಟು ಮೂರು ಅಂತಂದು ಹೇಳಿದರೆ ನಲವತ್ತೈದು ಆಯಿತು. ಈ ನಲವತ್ತೈದರ ಅಪವರ್ತನಗಳನ್ನು ತಗೊಂಡ್ರೆ ಒಂಬತ್ತು ಇಂಟು ಐದು, ಅಲ್ಲಿಗೆ ಒಂಬತ್ತರಾಗ ಐದು ಕಳೆದ್ರೆ ನಾಲ್ಕು. ಆ ಬೆಲೆಯನ್ನು ನಾವು ತಗೊಳ್ಳೋಣ. ಇಲ್ಲಿ ಮೂರು ಎಕ್ಸ್ ಸ್ಕ್ವಯರ್ ಮೈನಸ್ ಯಾವುದು? ಒಂಬತ್ತು ಎಕ್ಸ್ ಪ್ಲಸ್ ಐದು ಎಕ್ಸ್ ಮೈನಸ್ ಹದಿನೈದು is equal to zero. ಮೂರು ಎಕ್ಸ್ ಕಾಮನ್ ತೆಗೆದ್ರೆ ಎಕ್ಸ್ ಮೈನಸ್ ಮೂರು ಪ್ಲಸ್ ಐದನ್ನು ಕಾಮನ್ ತೆಗೆದ್ರೆ ಎಕ್ಸ್ ಮೈನಸ್ ಮೂರು is equal to zero. X minus three into ಮೂರು ಎಕ್ಸ್ ಪ್ಲಸ್ ಐದು is equal to zero, x minus three is equal to zero, three x plus ಐದು is equal to zero, x is equal to three, three x minus five, x minus five by three. ಅಲ್ಲಿಗೆ ಸಂಖ್ಯೆ ವಾಸ್ತವ ಸಂಖ್ಯೆ ಅಥವಾ ಸಂಖ್ಯೆ ಅಂತ ಇಟ್ಕೊಂಡ್ರೆ ಅದು ನಮಗೆ ಬರ್ತಕ್ಕಂಥದ್ದು ಮೂರು ಬರ್ತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ ಅನುಕ್ರಮ ಧನ ಬೆಸ ಸಂಖ್ಯೆಗಳ ವರ್ಗಗಳ ಮೊತ್ತವು ನೂರ ಮೂವತ್ತು ಆದರೆ ಆ ಸಂಖ್ಯೆಗಳನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಯಾವುದು ಬರುತ್ತೆ ನೋಡೋಣ. ಇಲ್ಲಿ ಒಂದು ಧನ ಬೆಸ ಸಂಖ್ಯೆ, ಒಂದು ಧನ ಬೆಸ ಸಂಖ್ಯೆ, ಬೆಸ ಸಂಖ್ಯೆಗಳ ವರ್ಗ ಅಂತಂದೇಳಿ ತಗೊಂಡಿರೋದ್ರಿಂದ ಇಲ್ಲಿಗೆ ನಮಗೆ ಬೆಲೆ ಬರ್ತಕ್ಕಂಥದ್ದು ನೋಡಿದ್ರೆ ಗೊತ್ತಾಗುತ್ತೆ. ಲೆಕ್ಕವನ್ನು ಬೆಸ ಸಂಖ್ಯೆ ಅಂತ ತಗೊಂಡಿರೋದು, ಅದರಲ್ಲೂ ಕೂಡ ಪಾಸಿಟಿವ್ ಆಗಿರ್ತಕ್ಕಂಥದ್ದು. ಬೆಸ ಸಂಖ್ಯೆ ಎಕ್ಸ್ ಆಗಿರಲಿ. ಹಾಗೆಯೇ ಇನ್ನೊಂದು ಸಂಖ್ಯೆ ಇನ್ನೊಂದು ಸಂಖ್ಯೆಯನ್ನು ಎಕ್ಸ್ ಪ್ಲಸ್ ಟೂ ಅಂತ ಇಟ್ಕೊಳ್ಳೋಣ. ಹಾಗೆಯೇ ನಮ್ಮದು ಪ್ರಶ್ನೆಯ ಪ್ರಕಾರ ತಗೊಳ್ಳೋದಾದರೆ ಎರಡು ಸಂಖ್ಯೆಗಳು ಬೆಸ ಸಂಖ್ಯೆಗಳ ವರ್ಗ ಅಂದರೆ ಮೊದಲನೇದು ಎಕ್ಸ್ ಸ್ಕ್ವಯರ್, ಇನ್ನೊಂದು ಎಕ್ಸ್ ಪ್ಲಸ್ ಟೂ ಸ್ಕ್ವಯರ್, ಅವೆರಡರ ಮೊತ್ತ ನೂರ ಮೂವತ್ತು. ಅಲ್ಲಿಗೆ x square a plus b whole square ಬಿಡಿಸ್ಕೊಂಡ್ರೆ X square plus ನಾಲ್ಕು ಎಕ್ಸ್ ಪ್ಲಸ್ ನಾಲ್ಕು is equal to ನೂರ ಮೂವತ್ತು. ಅಲ್ಲಿಗೆ ಎಕ್ಸ್ ಸ್ಕ್ವಯರ್ ಎಕ್ಸ್ ಸ್ಕ್ವಯರ್ ಎರಡು ಎಕ್ಸ್ ಸ್ಕ್ವಯರ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ನಾಲ್ಕು ಮೈನಸ್ ನೂರ ಮೂವತ್ತು is equal to zero. ಅಲ್ಲಿಗೆ ಎರಡು ಎಕ್ಸ್ ಸ್ಕ್ವಯರ್ ಪ್ಲಸ್ ನಾಲ್ಕು ಎಕ್ಸ್ ನೂರ ಮೂವತ್ತರಲ್ಲಿ ನಾಲ್ಕನ್ನು ಕಳೆದ್ರೆ ನೂರ ಇಪ್ಪತ್ತಾರು is equal to zero. Divide by two ತಗೊಂಡ್ರೆ ಎಕ್ಸ್ ಸ್ಕ್ವಯರ್ ಎರಡು ಎಕ್ಸ್ ಅಲ್ಲಿಗೆ ಎರಡು ಆರ್ಲೆ ಎರಡು ಮೂರಲೆ is equal to zero. ಅಲ್ಲಿಗೆ ಅರವತ್ತ್ಮೂರರ ಅಪವರ್ತನಗಳನ್ನು ನಾವು ತಗೊಂಡ್ರೆ ಒಂಬತ್ತು ಇಂಟು ಏಳು ಅರವತ್ತ್ಮೂರು, x square plus nine x minus seven x minus sixty three is equal to zero. X common ತೆಗೆದ್ರೆ x plus nine minus seven ತೆಗೆದ್ರೆ x plus nine is equal to zero.
X plus nine into x minus nine is equal to zero, x plus nine is equal to zero, x minus seven is equal to zero. ಅಲ್ಲಿಗೆ x is equal to minus nine, x is equal to seven. ಇದು ನೆಗೆಟಿವ್ ಆಗಿರೋದ್ರಿಂದ ಇದನ್ನು ಬಿಟ್ಟರೆ ನಮಗೆ ಧನ ಸಂಖ್ಯೆಗಳು ಒಂದು x is equal to seven, ಇನ್ನೊಂದು seven plus two is equal to nine. ಎರಡೂ ಕೂಡ ಬೆಸ ಸಂಖ್ಯೆಗಳು.